ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಸೊ ಇದೆಲ್ಲಿ ನಡೆದೈತೆ ಅಂತ ಕೇಳಿದ್ರೆ belagavi ಜಿಲ್ಲೆಯ ಒಂದು ಗ್ರಾಮದಲ್ಲಿ ನಡೆದಿರುವಂಥ ಒಂದು ಘಟನೆ. ಸೊ ಈತ ಬಸವರಾಜು. ಈ ಬಸವರಾಜ್ ಏನು ಮಾಡ್ತಿದ್ರು ಅಂತ ಕೇಳಿದ್ರೆ ಹಣ್ಣು ತರಕಾರಿ ವ್ಯಾಪಾರವನ್ನು ಮಾಡ್ತಿದ್ರಂತೆ. ಹೋಲ್ಸೇಲ್ ದರದಲ್ಲಿ ಇಳಿಸಿ ಬೈ ಆ್ಯಂಡ್ ಸೇಲ್ ಜಾಸ್ತಿ ಮಾಡ್ತಿದ್ರು. ಸೊ ಇವರಿಗೆ ತುಂಬ ವರ್ಷ ಏನಿಲ್ಲ, ಒಂದು 3 ವರ್ಷದ ಹಿಂದೆ ಒಂದು ಮದುವೆ ಆಗುತ್ತೆ ಅಕ್ಷತಾ ಅನ್ನೋರ ಜೊತೆ. ಬಸವರಾಜು ಮತ್ತು ಅಕ್ಷತಾ ಇಬ್ರಿಗೂ ಮದುವೆ ಆಗುತ್ತೆ. ಮದುವೆ ಆದಕ್ಕೆ ಪ್ರೆಗ್ನೆಂಟ್ ಆಗ್ತಾರೆ. ಪ್ರೆಗ್ನೆಂಟ್ ಆದ ನಂತರ ಇವರು ಅಕ್ಷತಾ ಅವ್ರ ಮನೆಗೆ ಹೋಗ್ತಾರೆ, ತನ್ನ ತಾಯಿ ಮನೆಗೆ ಹೋಗ್ತಾರೆ. ಅಕ್ಷತಾ ಅವ್ರ ತಾಯಿ ಮನೆಗೆ ಹೋಗ್ತಾರೆ. ಹೋದಕ್ಕೆ ಈ ಬಸವರಾಜು ಅನ್ನೋರು ಕೆಲಸ ಜಾಸ್ತಿ ಮಾಡಿದ್ರಂತೆ. ಜಾಸ್ತಿ ಕೆಲಸ ಆಯಿತು ಸರಿ ಅಂದ್ಬಿಟ್ಟು ಬೆಳಗಾವಿಯಲ್ಲೇ ಜಾಸ್ತಿ ವ್ಯಾಪಾರ ಮಾಡ್ತಿದ್ರಂತೆ. ವ್ಯಾಪಾರವನ್ನು ಮಾಡ್ತಿದ್ರು. ವ್ಯಾಪಾರ ಮಾಡಿದ ನಂತರ ಅಲ್ಲೇ ಒಂದು ರೂಮನ್ನು ಮಾಡಿ, ಅಲ್ಲೇ ಜಾಸ್ತಿ ವ್ಯಾಪಾರ ಆಯ್ತಿತ್ತಲ್ಲ, ಅಲ್ಲೇ ಒಂದು ರೂಮ್ ಮಾಡಿ ಅಲ್ಲೇ ಇದ್ದು ಯಾವಾಗಲೂ ವ್ಯಾಪಾರ ಮಾಡ್ತಿದ್ರಂತೆ. ಇವರು ಯಾವಾಗಲೂ ಕೆಲಸ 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 ಅಂತ ಓಡ್ತಿದ್ರಂತೆ. ಸೊ ಯಾವಾಗಲೂ ಪರ್ಫೆಕ್ಟಾಗಿರುವಂಥ ವ್ಯಕ್ತಿ. ಅಕ್ಷತಾ ಅವ್ರಿಗೆ ಪಾಪು ಹುಟ್ಟುತ್ತೆ. ಪಾಪು ಹುಟ್ಟಿದ ನಂತರ ಬಸವರಾಜ್ ಅನ್ಕೋತಿದ್ರು, ತನ್ನ ಮನೆಗೆ ಮಹಾಲಕ್ಷ್ಮಿನೇ ಹುಟ್ಟೈತೆ ಸರಿ ಅಂದ್ಬಿಟ್ಟು ನಮ್ಗೆ ವ್ಯಾಪಾರನೂ ಜಾಸ್ತಿ ಐತೈತೆ ಅಂದ್ಬಿಟ್ಟು ಅಲ್ಲೇ ರೂಮ್ ಮಾಡಿ ಅಲ್ಲೇ ಇದ್ರಲ್ವ, ಅವಾಗ ಅವಾಗ ಬಂದು ಬಂದು ಹೋಗ್ತಿದ್ರಂತೆ. ಈ ಅಕ್ಷತಾವನ್ನು ನೋಡ್ಕೊಳ್ಳೋದು, ಪಾಪುವನ್ನು ನೋಡ್ಕೊಳ್ಳೋದು, ಬಂದು ಬಂದು ಹೋಗ್ತಿದ್ರಂತೆ. ಬಸವರಾಜು ಅನ್ನೋರು ಬೆಳಗಾವಿಯಲ್ಲಿ ಒಂದು ರೂಮನ್ನು ಮಾಡ್ಕೊಂಡು ಅಲ್ಲಿ ವ್ಯಾಪಾರವನ್ನು ಮಾಡ್ತಿದ್ರು. ಸೊ ವ್ಯಾಪಾರವನ್ನು ಡೆವಲಪ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ರು. ಆದರೆ ಇಲ್ಲಿ ಈ ಅಕ್ಷತಾ ಮತ್ತು ಪಾಪು ಈ ಮನೇಲಿ ಇದ್ರಲ್ವ, ಒಬ್ಬ ಬರ್ತಿದ್ನಂತೆ ಮಹಾಂತೇಶ್. ಇವ್ರ ಮನೆಗೆ ಬೇಕಾದಂಥ ವಸ್ತುಗಳನ್ನ ಇವನೇ ತಗೊಡ್ತಿದ್ನಂತೆ. ಸೊ ಈ ಮಹಾಂತೇಶ್ ಯಾವ ಥರ ಪರಿಚಯ ಅಂತ ಹೇಳಿದ್ರೆ, ಇವ್ರ ಮನೆಯಿಂದ 100 ಮೀಟ್ರ್ ಡಿಸ್ಟೆನ್ಸಲ್ಲೇ ಮನೆ ಆಗೈತೆ, ಪಕ್ಕದ ಮನೆಯೇ. ಫೋನ್ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಸ್ನೇಹ ಆಗುತ್ತೆ, ಸ್ನೇಹ ಪ್ರೀತಿ ಆಗುತ್ತೆ. ಇದು ಯಾವ ಥರ ಪ್ರೀತಿ ಆಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಈ ಪ್ರೀತಿಯ ಬಗ್ಗೆ ಇಡೀ ಊರೇ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಈ ಮಾತಾಡೋಕ್ಕೆ ಶುರು ಮಾಡಿದಂಥ ನಂತರ, ಬಸವರಾಜ್ ಅವರ ಕಿವಿಗೂ ಹೋಗುತ್ತೆ ಈ ಮಾತು. ಸೊ ಯಾವಾಗಲೂ ಈ ವಿಷಯದಲ್ಲೇ ಜಗಳ ಬರ್ತಾ ಇರುತ್ತೆ, ಜಗಳ ಶುರುವಾಗಿರುತ್ತೆ. ಸೊ ಅಲ್ಲಿರುವಂಥ ಗ್ರಾಮಸ್ಥರೇ ಒಂದು ನ್ಯಾಯವನ್ನು ಮಾಡಿರ್ತಾರೆ. ಆ ಮಹಂತೇಶನ್ನು ಕರೆದು ಬೈದು ಇನ್ನು ಮೇಲೆ ಇವ್ರ ಕಡೆ ತಲೆನೂ ತಿರುಗಿ ತಲೆ ಎತ್ತು ನೋಡಬಾರ್ದು ಅಂತೇಳಿ ಬೈದು ಕಳಿಸ್ತಾರೆ. ಈ ಬಸವರಾಜನ್ನವ್ರನ್ನೂ ಕೂಡ ವಾರ್ನಿಂಗ್ ಕೊಡ್ತಾರೆ. ಸೊ ಇದ್ರ ಬಗ್ಗೆ ನೀನು ಮಾತಾಡಬಾರ್ದು, ಇದ್ರ ಬಗ್ಗೆ ನೀನು ಮಾತಾಡಬಾರ್ದು, ಇನ್ಮೇಲೆ ನಿನ್ನ ಫ್ಯಾಮಿಲಿ ನಿನ್ನ ಮಗುವನ್ನು ನೋಡ್ಕೊಂಡು ನೀನು ಪಾಡು ನೀನು ಇರು, ನೀನು ಕೆಲಸ ಮಾಡು ಅಂತ ಹೇಳ್ತಾ ಇರ್ತಾರೆ. ಸರಿ ಅಂದ್ಬಿಟ್ಟು ಬಿಟ್ಬಿಟ್ಟು ಸೊ ಎಲ್ಲ ಸಮಾಧಾನ ಆಯ್ತಾರೆ. ಸಮಾಧಾನ ಆದ ನಂತರ ಇನ್ನೂ ಕೂಡ ಮಾತಾಡೋಕ್ಕೆ ಶುರು ಮಾಡ್ತಾರೆ ಈ ಅಕ್ಷತ್ ಅವರು, ಫೋನಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸೊ ಇದರಲ್ಲೇ ಜಗಳ ತಿರ್ಗಾ ಶುರು ಹಚ್ಕೊತದೆ. ಸೊ ಇದಾದ ನಂತರ ಮಹಾಂತೇಶ್ ಮೇಲೆ ಒಂದು ಕೇಸನ್ನು ಫೈಲ್ ಮಾಡ್ತಾರೆ ಈ ಬಸವರಾಜ್ ಅವರು. ಸೊ ಈ ಥರ ನಡೀತೈತೆ ಚಾಟಿಂಗು ಅದು ಇದು ಅಂತ. ಸೊ ಕೇಸನ್ನು ಫೈಲ್ ಮಾಡ್ತಾರೆ. ಫೈಲ್ ಮಾಡಿದ ನಂತರ ಕೇಸು ಕೂಡ ನಡೀತಾ ಇರುತ್ತೆ. ಸೊ ಆದರೂ ಕೂಡ ಈ ಅಕ್ಷತ್ ಅನ್ನೋರು ಬಿಡಲಿಲ್ಲ. ಈ ಪಾಪುವನ್ನೇ ಬಿಟ್ಬಿಟ್ಟು ತನ್ನ ತಾಯಿ ಮನೆಗೆ ಹೊಂಟೋಗಿರ್ತಾರೆ. ಬಸವರಾಜ್ ಅನ್ಕೊಂಡಿದ್ರಂತೆ, ಅವ್ರ ತಾಯಿ ಮನೆಗೆ ಹೋದರೂ ಪರವಾಗಿಲ್ಲ, ನಾನು ಮತ್ತು ನನ್ನ ಪಾಪು ನೋಡ್ಕೊಂಡಿದ್ರೆ ಸಾಕು ಅನ್ಕೊಂಡಿದ್ರಂತೆ. ಸೊ ಆದರೂ ಕೂಡ ಆ ಮಹಾಂತೇಶ್ ಅನ್ನೋನು ಅಕ್ಷತಾ ಅವ್ರನ್ನ ನೋಡೋಕೆ ಹೋಯ್ತಿದ್ದಂತೆ. ಆ ಅಕ್ಷತಾ ಅವ್ರನ್ನ ನೋಡೋಕೆ ಹೋಯ್ತಿದ್ದಂತೆ. ನೋಡೋಕೆ ಹೋಯ್ತಾ ಇರುವಂಥದ್ದು ಇಡೀ ಊರಿಗೆ ಗೊತ್ತಾಗುತ್ತೆ. ತಿರ್ಗಾ ಮಾತಾಡೋಕೆ ಶುರು ಮಾಡ್ತಾರೆ. ಆದರೆ ಈ ಸರಿ ಬಸವರಾಜ್ ಅವ್ರಿಗೆ ಕೋಪ ನೆತ್ತಿಗೇರಿರುತ್ತೆ. ಸೊ ಇನ್ನೂ ಕೂಡ ಬಿಟ್ಟಿಲ್ವಲ್ಲ, ಇನ್ನೂ ಕೂಡ ಮಾತಾಡ್ತಾವನಲ್ಲ ಅಂತ. ಸೊ ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಮತ್ತು ಈ ಬಸವರಾಜು ಮತ್ತು ಬಸವರಾಜು ಜೊತೆ ಇನ್ನೊಬ್ಬರು ರಿಲೇಟಿವ್ ಇದ್ರಂತೆ. ರಿಲೇಟಿವ್ ಅವನ ಹೆಸರು ವಿಠಲ ಅಂತ, ಈ ಮತ್ತು ಇವರು ಬಸವರಾಜು. ಸೊ ಇಬ್ಬರೂ ಸೇರ್ಕೊಂಡು ಆ ಮಹಂತೇಶನ್ನು ಅವನ ಕೆಲಸ ಮುಗಿಸ್ಬಿಟ್ಟು ಬರುವಂಥ ಸಂದರ್ಭದಲ್ಲಿ ಕೊಲೆಯನ್ನು ನೋಡಿ ಜನರು ಗಾಬರಿ ಆಯ್ತಾರೆ. ಗಾಬರಿ ಆದ ನಂತರ ಇವನು ಈ ಥರ ಮಾಡಿದ್ಮೇಲೆ ತಿರ್ಗಾ ಹೆಂಡತಿಯನ್ನು ಸಾಯಿಸಬೇಕು ಅಂತ ಹೇಳಿ ಹೋಗ್ತಾನೆ. ಹೋಯ್ತಾ ಇರುವಂಥ ಸಂದರ್ಭದಲ್ಲಿ ಪೊಲೀಸವರು ಕೂಡ ಬಂಧಿಸಿ ಹಿಡಿಯಲಾಗುತ್ತೆ. ಈಗ ಎರಡು ಕಡೆ ಫ್ಯಾಮಿಲಿಗೂ ಎಫೆಕ್ಟ್ ಆಯ್ತಾನೆ. ಈ ಮಹಾಂತೇಶ್ ಜೀವನೇ ಇಲ್ಲ, ಆದರೆ ಅವ್ರ ಫ್ಯಾಮಿಲಿಗೆ ಕೆಟ್ಟ ಹೆಸರು, ಕರೆಕ್ಟಾ? ಸೊ ಈ ಮಹಾಂತೇಶನ್ನು ಈ ಥರ ಮಾಡಿರುವಂಥ ಬಸವರಾಜು ಯಾವಾಗಲೂ ಕೆಲಸ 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 ಅಂತ ಓಡ್ತಿದ್ದಂಥ ವ್ಯಕ್ತಿ ಈಗ ಜೈಲಲ್ಲವ್ರೆ. ಅವ್ರ ಫ್ಯಾಮಿಲಿಗೂ ಎಫೆಕ್ಟ್ ಆಯ್ತಾನೆ. ಇದೆಲ್ಲದಕ್ಕೂ ಮುಖ್ಯವಾದಂಥ ಕಾರಣ ಏನು ಗೊತ್ತಾ? ಆ ಅಕ್ಷತ ಆ ಪಾಪುವನ್ನು ನೋಡ್ಕೊಂಡು ಚೆನ್ನಾಗವ್ರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇದೇ ಥರ ಇನ್ನೊಂದು ವೀಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅದುವರೆಗೂ ಟಾಟಾ, ಬಾಯ್ ಬಾಯ್. ಹಾಗೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇನ್ನೊಂದು ವೀಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ.